ಜೈ ಹನುಮಾನ್ ಜ್ಞಾನ ಗುಣ ಸಾಗರ ಜಯ ಕಪೀಸ ತಿಹ ಲೋಕ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ ಮಹಾವೀರ
कट नहीं आवे महावीर जब नाम सुनावे नासै रोग हरे सब पीरा जपत निरंतर।
ಸಭೆಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಈಗಲೂ
ಗವರ್ಮೆಂಟ್ ಪೊಲೀಸ್ ದಕ್ಲೆನ್ ಸರಿಯಾದ ತನಿಖೆ ಮಲ್ಪರೆ ಬುಡ್ಪುಜಿ ಪನ್ಪುನ ಎಂಕ್ಲೆಗ್.
ಭಾರತ್ ಮಾತಾ ಕಿ ಬೋಲೋ.
ಗೆ ಕೊಡಬೇಕಂತ ಅವರ ತಂದೆ ತಾಯಿಗಳು ಹೇಳಿದ್ದಾರೆ. ಇವತ್ತು ವಿಶ್ವ ಹಿಂದೂ ಪರಿಷತ್ ಕೂಡ ಅದನ್ನ ಹೇಳ್ತಾ ಇದೆ.
ಇರ್ತಿದ್ರೆ ಇದು ಇಷ್ಟೊತ್ತಿಗೆ ಭಯೋತ್ಪಾದಕರ ಪ್ರಯೋಗಶಾಲೆ ಆಗಿರ್ ಸಭೆಗೆ ಸಹಸ್ರ ಸಹಸ್ರ.
तुमरो यश गावे श्रीपति कंठ लगावे सनकादिक ब्रह्म जीवन फल पावे चारों युग परताप तुम्हारा है प्रसिद्ध जगत उजियारा। हरे भजन राम को पावे जन्म जन्म के दुख बिसरावे। अंत काल राजा जिनके काज सकल तुम साज और मनो
ಕೆಲವೊಂದು ಘೋಷಣೆಗಳನ್ನು ಹಾಕುವ, ನಾವು ಹಾಕುವಂತ ಘೋಷಣೆ ಭಾರತ್ ಮಾತಾ ಕಿ. ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು, ಶೆಟ್ಟಿ ಹತ್ಯೆ ಪ್ರಕರಣವನ್ನು, ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರದ ಪೊಲೀಸ್ ತನಿಖೆಯಲ್ಲಿ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ. ಕಾಂಗ್ರೆಸ್ ಸರ್ಕಾರದ ಪೊಲೀಸ್ ತನಿಖೆಯಲ್ಲಿ
ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ.
ಕಾಂಗ್ರೆಸ್ ಸರ್ಕಾರದ ಪೊಲೀಸ್ ತನಿಖೆಯಲ್ಲಿ
ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ.
ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು
ಎನ್ ಐ ಎಗೆ ಕೊಡಿ, ಎನ್ ಐ ಎಗೆ ಕೊಡಿ.
ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು
ಎನ್ ಐ ಎಗೆ ಕೊಡಿ, ಎನ್ ಐ ಎಗೆ ಕೊಡಿ.
ಪಿಎಫ್ಐ ಭಯೋತ್ಪಾದಕರನ್ನು ಬೆಂಬಲಿಸುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಎಸ್ಡಿಪಿಐ ಭಯೋತ್ಪಾದಕರನ್ನು ಬೆಂಬಲಿಸುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಸುಹಾಸ್ ಶೆಟ್ಟಿ ಹಂತಕರನ್ನು ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಸುಹಾಸ್ ಶೆಟ್ಟಿ ಹಂತಕರನ್ನು
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಸುಹಾಸ್ ಶೆಟ್ಟಿ ಹಂತಕರನ್ನು
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಸುಹಾಸ್ ಶೆಟ್ಟಿ ಹಿಂದೆ ಇರುವ ಎಲ್ಲ ಪಾತಕಿಗಳನ್ನು
ಬಂಧಿಸಿ.
ಸುಹಾಸ್ ಶೆಟ್ಟಿ ಹಿಂದೆ ಇರುವ ಎಲ್ಲ ಪಾತಕರನ್ನು ಸುಹಾಸ್
ಬಂಧಿಸಿ, ಬಂಧಿಸಿ.
बोलो भारत माता की बोलो भारत माता की ಸನಾತನ ಹಿಂದೂ ಧರ್ಮ ಕಿ.
ಜೈ. ಜೈ. ಜೈ.
ಸುಹಾಸ್ ಶೆಟ್ಟಿ ಹತ್ಯೆಯ ಪ್ರಕರಣವನ್ನು
ಎನ್ I ಎಗೆ ಕೊಡಿ, ಎನ್ I ಎಗೆ ಕೊಡಿ.
ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು
ಎನ್ I ಎಗೆ ಕೊಡಿ, ಎನ್ I ಎಗೆ ಕೊಡಿ.
ಆಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಗೋರಕ್ಷಣೆಯನ್ನು ಮಾಡುತ್ತಿದ್ದಂತ ಧೀರ, ಲವ್ ಜಿಹಾದ್ನ ವಿರುದ್ಧವಾಗಿ ನಿರಂತರವಾದಂತ ಹೋರಾಟ, ಕಷ್ಟಕ್ಕೆ ಶೆಟ್ಟಿ ಹತ್ಯೆ ಪ್ರಕರಣವನ್ನು, ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರದ ಪೊಲೀಸ್ ತನಿಖೆಯಲ್ಲಿ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ. ಭಾರತ್ ಮಾತಾ ಕಿ. ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು
ಸನಾತನ ಹಿಂದೂ ಧರ್ಮಕ್ಕೆ ಅಮರ ಹೇ, ಅಮರ ಹೇ, ಅಮರ ಹೇ, ಅಮರ ಹೇ,
ಸುಹಾಸ್ ಶೆಟ್ಟಿ ಅಮರ್ ಹೇ.
ಭಾರತ್ ಮಾತಾ ಕೆ ಜೈ. ಸನಾತನ ಹಿಂದೂ ಧರ್ಮಕ್ಕೆ ಜೈ. ವಂದೇ ಮಾತರಂ, ವಂದೇ ಮಾತರಂ. ಪ್ರಮುಖ ನಾವು ಎದೆ ತಟ್ಟಿ ಹೇಳ್ತೇವೆ, ನಮ್ಮ ಕಾರ್ಯಕರ್ತ, ನಮ್ಮ ಕುಟುಂಬದ ಸದಸ್ಯ, ವಿಶ್ವ ಹಿಂದೂ ಪರಿಷತ್ತಿನ ಸದಸ್ಯ. ಹಾಗಾಗಿ ಯಾವತ್ತು ತಂದೆ ತಾಯಿಗಳಿಗೆ ಇವತ್ತು ಭರವಸೆಯನ್ನು ಕೊಡ್ತಾ ಇದ್ದೇವೆ, ವಿಶ್ವ ಹಿಂದೂ ಪರಿಷತ್ ಯಾವತ್ತು ನಿಮ್ಮೊಂದಿಗಿದೆ, ಯಾವತ್ತು ನಿಮ್ಮೊಂದಿಗಿದೆ. ಹಿಂದೂ ಪರಿಷತ್ನ ಕುಟುಂಬವೇ ನಮ್ಮದು. ಅವರ ಮಾವ ಮೊನ್ನೆ ಹೇಳಿದ್ರು, ಸ ಕಾರ್ಯಕರ್ತ ಅವರನ್ನು ಮತಾಂಧರು ಹತ್ಯೆ ಮಾಡ್ತಾರೆ. ಅವರ ಮಾವ ಹೇಳಿದ್ರು, ಮೊನ್ನೆ ಮೊನ್ನೆ ನಡೆದ ಚುನಾವಣೆಯಲ್ಲಿ ನಾನು ಮೂವತ್ತು ನಲವತ್ತು ದಿನ ನನ್ನ ಕೆಲಸವನ್ನು ಬಿಟ್ಟು ಅಲ್ಲಿಯ ಶಾಸಕರು, ಅಲ್ಲಿಯ ಮಾಜಿ ಶಾಸಕರಿಗಾಗಿ ಕೆಲಸವನ್ನು ಮಾಡಿದ್ದೇನೆ. ನಾನಿವತ್ತು ಕಾಂಗ್ರೆಸ್ನ ಹಿಂದೂ ನಾಯಕರಲ್ಲಿ ಪ್ರಶ್ನೆ ಮಾಡ್ತೇನೆ. ಹಾಗೆ ಅದರಲ್ಲಿ ಪಕ್ಷ ಇಲ್ಲ, ರಾಜಕೀಯ ಇಲ್ಲ. ಆ ಕೆಲಸವನ್ನು ಮಾಡಿ ಹತ್ಯೆ ಮಾಡಿದ್ದಕ್ಕೆ ಯಾರೋ ಒಂದು ಮೂರು ಜನ ಜಿಹಾದಿಗಳು ಬಂದು ನಿಮಗೆ ಟೇಬಲ್ ಅಲ್ಲಿ ಬೆದರಿಕೆ ಹಾಕಿದ್ದಕ್ಕೆ ನಿಮ್ಮನ್ನು ವಿರೋಧ ಮಾಡ್ತೇವೆ ಹೇಳಿದ್ದಕ್ಕೆ ಹೆದರಿ ಇವತ್ತು ನೀವು ಅವರ ಮನೆಗೆ ಹೋಗ್ಲಿಲ್ಲ. ಸುಹಾಸ್ ಶೆಟ್ಟಿಯನ್ನು ಬಿಡಿ, ಅವರ ತಂದೆ ತಾಯಿಯ ಮುಖವನ್ನು ನೋಡಬೇಕಿತ್ತಲ್ಲ. ನೋಡಿ, ಅವರ ಮುಖ ಕಣ್ಣಲ್ಲಿ ನೀರು ತರಿಸ್ತಾ ಇದ್ದಾರೆ. ಅವರಿಗೆ ಸಾಂತ್ವನ ಹೇಳುವಂತ ನೈತಿಕತೆ ನಿಮಗಿಲ್ಲ. ಒಬ್ಬರು ಹಿಂದೂ ಆಗಿ ಎಂತ ವಿಪರ್ಯಾಸ ಆಗಿದೆ ದಕ್ಷಿಣ ಕನ್ನಡ ಜಿಲ್ಲೆ.
ಹಾಗಾಗಿ ಸಹಕರಿಸಿದ ಎಲ್ಲರಿಗೂ, ಯಾರೆಲ್ಲ ಸಹಕಾರ ಮಾಡಿದ್ರ, ಅದು ಒಂದು ರೂಪಾಯಿ ಇರ್ಬೋದು, ನೂರು ರೂಪಾಯಿ ಇರ್ಬೋದು, ಸಾವಿರ ರೂಪಾಯಿ ಇರ್ಬೋದು, ಲಕ್ಷ ಇರ್ಬೋದು, ಎಲ್ಲರಿಗೂ ಸುಹಾಸ್ ಶೆಟ್ಟಿಯ ಪರವಾಗಿ ವಿಶ್ವ ಹಿಂದೂ ಪರಿಷತ್ ಇವತ್ತು ನಿಮಗೆಲ್ಲರಿಗೂ ಧನ್ಯವಾದವನ್ನು ಕೊಡ್ತಾ ಇದೆ. ಮುಂದೆಯೂ ಇಂಥ ಸಹಕಾರ ಇರಲಿ ಅಂತ ನಿಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೆ. ಮೊದಲಿಗೆ ಮೂರು ಜನ ಬಂಧನರಾಗಿದ್ರು, ಆಮೇಲೆ ಇಪ್ಪತ್ತ ಮೂರು ಜನರ ಬಂಧನ ಆಗಿದೆ. ಇಡೀ ದೇಶದಾದ್ಯಂತ ಪಿ ಎಫ್ ಐ ಸಂಘಟನೆ ನಿರ್ಬಂಧ ಆಗಿದೆ. ಹಾಗಾಗಿ ನಮ್ಮ ಬೇಡಿಕೆ ಇಷ್ಟೇ, ಈ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡವನ್ನು, ಕಾಂಗ್ರೆಸ್ ಸರ್ಕಾರ ಒತ್ತಡವನ್ನು ತಂದು ಇಲ್ಲಿ ಮುಚ್ಚಿ ಮುಚ್ಚಿಡ್ಲಿಕ್ಕೆ ವ್ಯವಸ್ಥಿತ ಷಡ್ಯಂತ್ರವನ್ನು ಮಾಡ್ತಾ ಇದೆ. ಹಾಗಾಗಿ ನಮ್ಗೆ ಈ ತನಿಖೆಯ ಮೇಲೆ ವಿಶ್ವಾಸ ಇಲ್ಲ. ನೂರಕ್ಕೆ ನೂರು ಎನ್ ಐ ಗೆ ಕೊಡಲೇಬೇಕು. ಇದರ ಹಿಂದೆ ಯಾರಿದ್ದಾರೆ, ಯಾರು ಫಂಡಿಂಗ್ ಮಾಡಿದ್ದಾರೆ, ಯಾರೆಲ್ಲ ಸೇರಿದ್ದಾರೆ, ನಲವತ್ತು ಐವತ್ತು ಜನರಿದ್ದಾರೆ. ಹಾಗಾಗಿ ಎಲ್ಲರನ್ನು ಬಂಧಿಸಬೇಕಾದ್ರೆ ಎನ್ ಐ ಬರಲೇಬೇಕು. ಇವರೆಲ್ಲರಿಗೂ ಗಲ್ಲು ಶಿಕ್ಷೆ ಆಗ್ಲೇಬೇಕು ಎನ್ನುವಂತ ಈ ಒತ್ತಾಯವನ್ನು ಮಾಡ್ತೇನೆ. ನಾವು ಮಾತ್ರ ಹೇಳ್ತಾ ಇಲ್ಲ.
ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ.